ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶ್ರೀರಂಗನಮಟ್ಟಿ ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಭ್ರಮ ಶನಿವಾರದ ಅಂಗವಾಗಿ ಮಾದಕ ವಸ್ತುಗಳ ದುರ್ಬಳಕೆ ತಡೆಗಟ್ಟುವಿಕೆ ಎನ್ನುವ ವಿಷಯದ ಕುರಿತು ನಾಟಕವನ್ನು ಮಾಡಿ ತೋರಿಸಲಿದ್ದಾರೆ.
ಮಕ್ಕಳ, ನಾನೊಂದು ಇವತ್ತು ಹೊಸ ಪಾಠವನ್ನು ಶುರು ಮಾಡುತ್ತಿದ್ದೇನೆ, ಕೇಳ್ತೀರಾ? ಹಾಗಾದ್ರೆ ಈಗ ಸ್ಟಾರ್ಟ್ ಮಾಡೋಣ. ಮಾದಕ ವಸ್ತುಗಳ
ಮಾದಕ
ದುರ್ಬಳಕೆ ತಡೆಗಟ್ಟುವುದು. ಮಕ್ಕಳ, ಮಾದಕ ವಸ್ತುಗಳಂದ್ರೆ ಗೊತ್ತಾ ನಿಮಗೆ? ನಾನೀಗ ಹೇಳ್ತೀನಿ ಕೇಳಿ. ಬೀಡಿ ಸೇದುವುದು, ಸಿಗರೇಟ್ ಸೇದುವುದು, ಗುಟ್ಕಾ ತಿನ್ನುವುದು, ಮತ್ತೆ ಸರಾಯಿ ಕುಡಿಯುವುದು ಅದೆಲ್ಲ ನಮ್ಮ ಆರೋಗ್ಯಕ್ಕೆ ಕೆಟ್ಟದು. ಅದನ್ನೆಲ್ಲ ನಾವು ಹಾಕೊಳ್ಬಾರ್ದು.
ಮಿಸ್, ಮಾದಕ ವಸ್ತುಗಳಂದ್ರೆ ಏನು ಮಿಸ್?
ಅದಂದ್ರೆ ಬೀಡಿ ಸೇದುವುದು, ಸಿಗರೇಟ್ ಸೇದುವುದು, ಗುಟ್ಕಾ ಹಾಕೊಳ್ಳೋದು, ಸರಾಯಿ ಕುಡಿಯುವುದು ಅದೆಲ್ಲ ನಮ್ಮ ಜೀವನಕ್ಕೆ ಕೆಟ್ಟದು. ಅದನ್ನೆಲ್ಲ ನಾವು ಹಾಕೊಳ್ಬಾರ್ದು, ಸರಿನಾ?
ಮಿಸ್, ನಮ್ಮ ಅಜ್ಜ ಸರಾಯಿ ಕುಡಿತತೆ ಮಿಸ್. ಆಮೇಲೆ ನಾವು ನಿದ್ದೆ ಮಾಡಕ ಗಲಾಟೆ ಮಾಡ್ತತೆ ಮಿಸ್. ನಾವು ಓದಕ್ಕಾರನು ಗಲಾಟೆ ಮಾಡ್ತತೆ ಮಿಸ್. ನಮ್ಮ ಅಮ್ಮ, ನಮ್ಮಪ್ಪ ಎಲ್ಲಿದ್ರೇನು ಗಲಾಟೆ ಮಾಡ್ತತೆ ಮಿಸ್. ಆಮೇಲೆ ನಾವು ನಮ್ಮ ಅಜ್ಜಗ ಸರಾಯಿ ಕುಡಿಯೋದು ಏನು ಮಾಡಬೇಕು ಮಿಸ್?
ಪ್ರೀತಮ್, ನಾನೇನಂತೀನಿ, ನಿಮ್ಮ ತಾತಗೆ ಹೋಗಿ ಹೇಳಬೇಕು, ತಾತ, ಸರಾಯಿ ಕುಡಿಯೋದ್ರಲ್ಲಿ ನಮ್ಮ ದೇಹದಲ್ಲಿ ಕೆಟ್ಟದಾಗತ್ತೆ, ನಾವು ಬೇಗ ಮರಣಕ್ಕೆ ಹೋಗಬೇಕು, ನಾವು ತುಂಬ ನೋವನ್ನು ಅನುಭವಿಸ್ಬೇಕು, ಆಸ್ಪತ್ರೆಗೆ ಹೋಗಬೇಕು, ಅವೆಲ್ಲ ಮಾಡಬೇಕು. ನಿಮ್ಮ ತಾತಗೆ ಹೇಳು ಪ್ರೀತಮ್, ಅದೆಲ್ಲ ಮಾಡಬಾರ್ದು ಅಂತ.
Yes miss. Miss, ನಾನೊಂದು ಹೇಳ್ತೀನಿ.
ಸರಿ, ಹೇಳು ಭೂಮಿ.
ಮಿಸ್, ನಮ್ಮ ಅಜ್ಜಿ ದಿನಾಲು ಬಾಯಿ ಒಳಗೆ ಲಶಿ ಪುಡಿ ಹಚ್ಕೋತಾಳೆ ಮಿಸ್. ಅದಕ್ಕೆ ಏನು ಮಾಡ್ಬೇಕು ಹೇಳ್ತೀನಿ ಮಿಸ್.
ಭೂಮಿಕಾ, ನಾನು ಹೇಳೋದನ್ನು ಕೇಳು, ನಿಮ್ಮ ಅಜ್ಜಿಗೆ ಹೋಗಿ ಹೇಳ್ತೀಯಾ?
Yes miss.
ಅಜ್ಜಿ, ನಾವು ಅದನ್ನ ಹಾಕೋಣದ್ರಿಂದ ನಮ್ಮಲ್ಲಲ್ಲಿ ಹುಳ ಬರುತ್ತೆ, ನಮ್ಮಲ್ಲೂ ಬೇಗ ಉದ್ರೋಗ್ಬಿಡುತ್ತೆ ಅಂತ ಹೇಳ್ತೀಯ ಭೂಮಿಕಾ?
Yes miss.
ಮಕ್ಕಳೇ, ಮಾದಕ ವಸ್ತುಗಳ ಸೇವೆ ಒಳ್ಳೇದೋ ಕೆಟ್ಟದೋ? ಆದ್ರೆ ನಾವು ತಡೆಗಟ್ಟಬೇಕು, ತಡೆಗಟ್ಟಬಾರ್ದು?
ತಡೆಗಟ್ಟಬೇಕು.
ಸರಿ ಮಕ್ಕಳೇ, ಈ ಪಾಠದಿಂದ ಏನ್ ತಿಳ್ಕೊಂಡ್ವಿ ಮಕ್ಕಳ?
ಮಾದಕ ವಸ್ತುಗಳ ಸೇವೆ ಮಾಡಬಾರ್ದಂತ ತಿಳ್ಕೊಂಡ್ವಿ.
ಮನೇಲಿ ಹೋಗಿ ನಿಮ್ಮ ತಂದೆ ತಾಯಿಗೆ ತಿಳಿಸ್ಕೊಡ್ತೀರಾ?
ತಮ್ಮೆಲ್ಲರಿಗೂ ಧನ್ಯವಾದಗಳು.